ನಮಸ್ಕಾರ. ವಿಶೇಷ ಕಲಾ ತಪಸ್ವಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಕಲಾ ಸರಸ್ವತಿ ಎಲ್ಲರನ್ನ ಕೈಬೀಸಿ ಕರೀತಾಳೆ, ಆದರೆ ಕೆಲವರನ್ನ ಮಾತ್ರ ಆಯ್ದುಕೊಳ್ತಾಳೆ. ಯಾಕೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಸರಿಸುಮಾರು ಏಳು ಕೋಟಿ ಜನ ಕನ್ನಡಿಗರಿದ್ದಾರೆ. ಆದರೆ ಕೆಲವರನ್ನ ಮಾತ್ರ ಕಲಾ ಸರಸ್ವತಿ ತನ್ನ ತೋಳಲ್ಲಿ ಬಿಗಿದಪ್ಪಿಕೊಳ್ತಾಳೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂತಹ ವಿಶೇಷ ಕಲಾವಿದರನ್ನ ನಮ್ಮ ಈ ಕಲಾ ತಪಸ್ವಿ ಕಾರ್ಯಕ್ರಮದಲ್ಲಿ ತಮ್ಮ ಮುಂದೆ ತೋರ್ಪಡಿಸ್ತಾ ಹೋಗ್ತೀವಿ. ಅದೆಲ್ಲದರ ಜೊತೆಗೆ ಅವರ ಜೀವನ ಶೈಲಿ ಹೇಗಿದೆ, ಬಾಲ್ಯದಿಂದ ಹಿಡಿದು ಅವರ ಇತ್ತೀಚಿನ ಜೀವನ ಶೈಲಿವರೆಗೂ ಎಷ್ಟೆಲ್ಲ ಚಲನಚಿತ್ರಗಳಲ್ಲಿ ಅಭಿನಯವನ್ನು ಮಾಡಿದ್ದಾರೆ, ಸಾಕಷ್ಟು ಪ್ರಶಸ್ತಿಗಳನ್ನು ತಗೊಂಡಿರ್ತಾರೆ, ಇದೆಲ್ಲದರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಹಿರಿಯ ಕಲಾವಿದರಾದಂಥ ಮೈಸೂರು ರಮಾನಂದರು. ಅವ್ರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಂತ welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮಗಂತೂ ತುಂಬ ಹೆಮ್ಮೆ ಇದೆ ಸರ್, ಇವತ್ತು ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀವಿ. ಮೈಸೂರು ರಮಾನಂದ್ ಸರ್ ಹಿರಿಯ ಕಲಾವಿದರು ನಮ್ಮ ಜೊತೆಲಿದ್ದಾರೆ. ತಮ್ಗೆ ಹೇಗೆ ಅನ್ನಿಸ್ತಾ ಇದೆ ಸರ್ ಇವತ್ತು ನಮ್ಮ ಪಿ ತ್ರೀ ವಾಹಿನಿ ವತಿಯಿಂದ ಬಂದಿರೋದು?
ಭಾಳ ಸಂತೋಷ ಆಗ್ತಾಯಿದೆ.
ಹ್ಞೂ ಹ್ಞೂ
ಇವತ್ತು ಭಾಳ ವಿಶೇಷ ಅಂತ ಇದ್ದಾರೆ ವರಮಹಾಲಕ್ಷ್ಮಿ ಹಬ್ಬ.
ಹೌದು.
ಅಂದರೆ ಕೊರೋನಾ ಬಂದಿರೋ ಸಮಯದಲ್ಲಿ ಕೆಲವ್ರ ಹತ್ರ ಹಣ ಇಲ್ಲ, ಲಕ್ಷ್ಮಿ ತಾಂಡವಾಡ್ತಾ ಇಲ್ಲ.
ಹಾಂ ಹಾಂ ಹಾಂ
ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ರೂಪಾಯಿ ರೂಪಾಯಿ ಗುಂಡಿಗೆ ಹಾಕಿದ್ದಾರೆ, ಗುಂಡಿಗಿದೆ ಸೃಷ್ಟಿಕರ್ತ ಮಾಡೋದು.
ಹ್ಞೂ ಹ್ಞೂ ಹೌದು. ಹಾಂ ಹಾಂ
ಅದು ಎಲ್ಲರ ಹತ್ರನೂ ಉರುಳ್ಕೊಂಡು ಹೋಗಬೇಕು, ಎಲ್ರಿಗೂ ಸಮೃದ್ಧಿಯಾಗಿ ಸಿಗಬೇಕು.
ಓಕೆ. ಹ್ಞೂ ಹ್ಞೂ
ವರ ವರಮಹಾಲಕ್ಷ್ಮಿ ಎಲ್ರಿಗೂ ಸಕಲ ಸೌಭಾಗ್ಯವನ್ನು ಕೊಟ್ಟು ಆರೋಗ್ಯವನ್ನು ಕಾಪಾಡಬೇಕು ಅಂತ ನಾನು ಹೇಳ್ತೀನಿ.
Okay sir. Sir, ಈಗ ಇತ್ತೀಚಿನ ದಿನಗಳಲ್ಲಿ ಈಗ ಕೊರೋನಾ ಇರೋದ್ರಿಂದ ಸಾಕಷ್ಟು ಕಲಾವಿದರಿಗೆಲ್ಲ ಸಮಸ್ಯೆಗಳಿದೆ, ಅದೆಲ್ಲದರ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ನಮ್ಮ ಕಾರ್ಯಕ್ರಮದ ಒಂದು ವಿಧ ಹೇಗೆ ಅಂತ ಹೇಳಿದ್ರೆ, ತಮ್ಮ ಬಾಲ್ಯದ ಜೀವನದಿಂದ ಹಿಡಿದು ಇತ್ತೀಚಿನ ಜೀವನ ಶೈಲಿಯ ಬಗ್ಗೆನೂ ಸಹ ತಿಳಿಸ್ಕೊಡ್ತಾ ಇರ್ತೀರಾ. ಹಾಗೇನೆ ಸರ್, ಈಗ ನೀವು ಮೂಲತಃ ಮೈಸೂರಿನವರು.
ನಾ ಮೈಸೂರು ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆ ಹೊರೆಯಾಲ ಗ್ರಾಮ.
ಓಕೆ.
ಆ ಪುಟ್ಟ ಗ್ರಾಮದಲ್ಲಿ ನಾನು ಹುಟ್ಟಿದಂಥವನು, ಹೊರೆಯಾಲ ಗ್ರಾಮ. ಆ ನಂತರದಲ್ಲಿ ಮೈಸೂರಿಗೆ ಬಂದೆ. ಹೊರೆಯಾಲದಲ್ಲೂ ನಾನು ಒಂದು ಎರಡನೇ ತರಗತಿ ಓದಿದೆ, ತಿರ್ಗಾ ಮತ್ತು ಮೈಸೂರಿನಲ್ಲೂ ಓದಿದೆ.
ಹ್ಞೂ ಹ್ಞೂ ಓಕೆ.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಬಾಲ್ಯದ ದಿನಗಳಿದೆಯಲ್ಲ, ಭಾಳ ತುಂಬ ವಿಶೇಷವಾಗಿತ್ತು.
ಹ್ಞೂ ಹ್ಞೂ ಓಕೆ.
ಹೇಗೆ ಅಂತ ಹೇಳಿದ್ರೆ, ಈಗಿನ ಮಕ್ಕಳಿಗೆ ಆ ರೀತಿಯ ಆಟ ಪಾಠಗಳು ಸಿಗೋದು ಇಲ್ಲ, ನೋಡೋಕ್ಕೂ ಲಭ್ಯವಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ಈಗ ನಾನು ಮರ್ಕೋತಿ ಆಟವನ್ನು ಆಡ್ತಿದ್ದೆ.
ಓಕೆ.
ಮರ್ಕೋತಿ ಎಲ್ಲ ಆಡ್ತೀರಿ ನೀವು?
ಮರಗಳ ಹತ್ರ ತೋಟಗಳಲ್ಲಿ ಆಡ್ತೀವಿ.
ಈಗ ಆಗ ಇಲ್ವೇ ಇಲ್ವೇ ಮರ್ಕೋತಿ ಇಲ್ಲ.
ಹೌದು, ಸಾಧ್ಯ ಇಲ್ಲ.
ಆಮೇಲೆ ಕೆರೆಗಳಲ್ಲಿ ಈಜೊಡಿಯಕ್ಕೆ ಹೋಗ್ತಾಯಿದ್ವು.
ಹ್ಞೂ ಹ್ಞೂ ಹ್ಞೂ
ಈಗಲೂ ಈಜೊಡೀರಿ ಅಂತ ನಾನು ಯಾರಿಗೂ ಪ್ರಚೋದನೆ ಮಾಡಲ್ಲ.
ಓಕೆ.
ಆವಾಗ ಆ ರೀತಿ ಕೆರೆಗಳನ್ನ ಸ್ವಚ್ಛವಾಗಿ ಇಟ್ಕೊಂಡಿರೋರು.
ಹ್ಞೂ ಹ್ಞೂ
ಈಜೊಡಿಯೋದಕ್ಕೆ ಅಂತಲೇ ಅಲ್ಲಿ ಒಂದು ಹತ್ತಾರು ಜನ ಇದ್ದರೆ ದೊಡ್ಡ ದೊಡ್ಡವರು ಹಿರಿಯರು ನೋಡ್ತಾ ಕೂತಿರೋರು, ನಾವು ಈಜೊಡಿತಿದ್ವು.
ಹ್ಞೂ ಹ್ಞೂ ಓಕೆ.
ಹಾಗೆ ನನ್ನ ಬಾಲ್ಯದ ದಿನಗಳಲ್ಲಿ ಚಿನ್ನಿದಾಂಡು ಆಡ್ತಾಯಿದ್ದೆ, ಕುಂಟಬಿಲ್ಲೆ ಆಡ್ತಾಯಿದ್ದೆ.
ಹಾಂ, ಇತ್ತೀಚೆಗೆ ಮಕ್ಕಳು ಮರ್ತೇ ಬಿಟ್ಟಿದ್ದಾರೆ ಅದನ್ನೆಲ್ಲ.
ಕಣ್ಣ ಮುಚ್ಚಾಲೆ, ಕಾಡೆಗೂಡೆ, ಉದ್ದಿನ ಮೂಟೆ ಉರುಳೆ ಹೋಯ್ತು, ನಿಮ್ಮ ಹಾಕಿ ನಿಮ್ಮ ಹಾಕಿ ಬಿಟ್ಟೆವೋ ಬಿಟ್ಟೆವೋ ಅಂತೇಳಿ ಅದನ್ನು ಮಾಡ್ತಿದ್ವು.
ಹಾಂ ಹಾಂ. ಹ್ಮ್ ಹ್ಮ್.
ಅದ್ರ ಜೊತೆಯಲ್ಲಿ ನಾನು ನನ್ನ ಆರು ಏಳನೇ ತರಗತಿಯಲ್ಲಿ ವಿಮಾನದ ಒಳಗಡೆ ಕುಳಿತುಕೊಂಡು ನಾನು ಆಟ ಆಡ್ಕೊಂಡು ಬೆಳೆದವನು.
ಹಾಂ ಹಾಂ.
ಮೈಸೂರಿನಲ್ಲಿ ಕುಕ್ಕರಳ್ಳಿ ಕೆರೆ ಬಹಳ ಪ್ರಸಿದ್ಧವಾದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಜಗತ್ ಪ್ರಸಿದ್ಧ ಕುವೆಂಪುರವರು ವಾಕಿಂಗ್ ಮಾಡ್ತಾಯಿದ್ರು ಅಲ್ಲಿ ಕುಕ್ಕರಳ್ಳಿ ಕೆರೆ ಏರಿ ಮೇಲೆ.
ಹ್ಮ್. ಓಕೆ. ಹ್ಮ್ ಹ್ಮ್
ಇವತ್ತು ದೊಡ್ಡ ದೊಡ್ಡ ಸಾಹಿತಿಗಳು, ವಿವಿಧ ಕ್ಷೇತ್ರಗಳ ಗಣ್ಯರೆಲ್ಲ ಅಲ್ಲಿ ವಾಕಿಂಗ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್.
ಆ ಜಾಗದಲ್ಲಿ ವಿಮಾನ ಹೋಗ್ತಿರ್ಬೇಕಾದ್ರೆ ಮೇಲಿಂದ ಕೆಳಗಡೆ ಬಿದ್ದೋಯ್ತು ಕುಕ್ಕರಳ್ಳಿ ಕೆರೆಗೆ.
ಹಾಂ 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 ಹಾಂ.
ಅದನ್ನು ಕಷ್ಟಪಟ್ಟು ತೆಗೆದಿದ್ದಾರೆ.
ಹ್ಮ್
ತೆಗೆದ ಮೇಲಿಟ್ಟಾಗ ನಾವು ಹುಡುಗರು ಬಾಲ್ಯ ದಿನಗಳಲ್ಲಿ ಆಟ ಆಡ್ತಾಯಿದ್ವು, ಬೈಲಿಗೆ ಹೋಗ್ತಾಯಿದ್ವು.
ಹ್ಮ್ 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 ಹ್ಮ್
ಅಲ್ಲಿ ಒಂದು ದೊಡ್ಡ ಜಾಗ ಇತ್ತು.
ಹ್ಮ್.
ಆ ಜಾಗದಲ್ಲಿ ಆಟ ಆಡೋಕೆ ಹೋದಾಗ ವಿಮಾನ ಬಿದ್ದಿತ್ತಲ್ಲ, ಆ ವಿಮಾನದೊಳಗಡೆ ಹೇಳೋರಿಲ್ಲ ಕೇಳೋರಿಲ್ಲ, ನಾವಿರ್ತೀವಿ. ಆ ವಿಮಾನದಲ್ಲಿ ಕೂತ್ಕೊಂಡು ಆಟ ಆಡ್ತಾಯಿದ್ವು.
ಸೊ ಆಗಿನ ಕಾಲದಲ್ಲೇ ಬಾಲ್ಯದ ದಿನಗಳಲ್ಲೇ ನೀವು ವಿಮಾನದಲ್ಲಿ ಆಟ ಆಡ್ದಂತ ನೆನಪು.
ಯಾರು ಕೂತಿಲ್ದೇ ಇರ್ಬೇಕಾದ್ರೆ ನಾನೊಬ್ಬ ಕಲಾವಿದ್ದಾಗ ಕೂತ್ಬಿಟ್ಟಿದ್ದೆ.
ಓಕೆ. ಹಾಗೆ ಸರ್, ಈಗ ಬಾಲ್ಯದ ಜೀವನಗಳು ಅಂತ ಬಂದಾಗ ನೀವು ಆವಾಗಲೇ ಏನಾದರೂ ಕಲಾವಿದನಾಗಬೇಕು ಅಂತ ಕನಸು ಕಂಡಿದ್ದು ಆ ಥರದ್ದು ಏನಾದರೂ ಉಂಟಾ ಅಂತ?
ಕನಸು ಕಂಡಿದ್ದು ಅನ್ನೋದಕ್ಕಿಂತಲೂ ಒಂದು ನಾಟಕಗಳನ್ನ ನಮ್ಮ ತಂದೆ ನನಗೆ ಟಿಕೆಟ್ ತಂದು ಕೊಡೋರು.
ಹ್ಮ್ ಹ್ಮ್
ಅವತ್ತಿನ ದಿನವೂ ಆ ನಾಟಕಕ್ಕೆ ಹತ್ತು ರೂಪಾಯಿನ ಏನೋ ಟಿಕೆಟ್ ಇತ್ತು.
ಹ್ಮ್ ಹ್ಮ್.
ಟಿಪ್ಪು ಸುಲ್ತಾನ್ ನಾಟಕ.
ಓಕೆ.
ಟಿಪ್ಪು ಸುಲ್ತಾನ್ ನಾಟಕದಲ್ಲಿ ಅವನ ಮಕ್ಕಳು ಬೇರೆ ಆಗೋದು, ಅವನ ಅಡ ಇಡೋದು, ಆನಂತರ ಅವನು ಬ್ರಿಟಿಷರ ವಿರುದ್ಧ ಹೋರಾಡಿದ್ದು, ಅದು ನೋಡ್ತಾ ಇದ್ದಾಗ ನಮ್ಮ ಮನಸ್ಸು ಮೇಲೆ ಹೆಚ್ಚಿನ ಪರಿಣಾಮ ಬೀರೋದು.
ಹ್ಮ್ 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 ಹ್ಮ್. ಓಕೆ.
ಜೊತೆಗೆ ಕಿತ್ತೂರು ರಾಣಿ ಚೆನ್ನಮ್ಮ ನಾಟಕ.
ಹ್ಮ್ ಹ್ಮ್
ಆಮೇಲೆ ನಮ್ಮ ನಟರತ್ನ ಕಲ್ಯಾಣ್ ಕುಮಾರ್ ಅವರು, ಕಾ ನಮ್ಮಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಕುಮಾರ್ ಹತ್ರ ಇರೋ ಅಂದರೆ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್.
ಹ್ಮ್ ಹ್ಮ್. ಹೌದು.
ಕಲ್ಯಾಣ್ ಕುಮಾರ್ ಅವ್ರಿಗೆ ಅವಕಾಶಗಳು ಕಡಿಮೆ ಆದಾಗ ಅವರೊಂದು ತಂಡವನ್ನು ಕಟ್ಕೊಂಡಿದ್ರು.
ಹ್ಮ್ ಹ್ಮ್. ಓಕೆ
ಒಂದು ಕಲ್ಯಾಣ ಸಮಿತಿ ಅಂತಲೂ ಮಾಡಿದರು.
ಓಕೆ ಓಕೆ.
ಯಾಕೆ ಅಶಕ್ತ ಕಲಾವಿದರಿಗೆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದಕ್ಕೆ ಅಂತ ಒಂದು ಸಮಿತಿಯನ್ನು ಮಾಡ್ಕೊಂಡಿರೋ.
ಹ್ಮ್ ಹ್ಮ್.
ಆ ಸಮಿತಿಯಲ್ಲಿ ಅವರು ಒಂದು ನಾಟಕ ಮಾಡ್ತಾಯಿದ್ರು, ರಾಮು ನನ್ನ ತಮ್ಮ ಅಂತ.
ಓಕೆ.
ಆ ನಾಟಕವನ್ನು ನೋಡ್ತಾ ಇದ್ದರೆ ಎರಡು, ಎರಡೂವರೆ, ಮೂರು ಗಂಟೆ ಟೈಮು ನಮಗೆ ನಾಟಕ ಭಾಳ ಖುಷಿ ಕೊಡೋದು.
ಹ್ಮ್ ಹ್ಮ್
ಎಷ್ಟು ಖುಷಿ ಕೊಡೋದು ಅಂತ ಹೇಳಿದ್ರೆ ಏನಪ್ಪ, ಅದರಲ್ಲೊಂದು ಘನವಾದ ಒಂದು ಸಂದೇಶ ಇರೋದು.
ಹ್ಮ್
ತಮಾಷೆ ಚೆನ್ನಾಗಿ ನಗ್ತಾಯಿದ್ವು.
ಹ್ಮ್
ನಗೋದ್ರ ಜೊತೆಲಿ ಒಂದು ಚಾಟಿ ಇಟ್ಕೊಡೋರು.
ಹ್ಮ್
ಒಂದು ವಿದ್ಯೆ ಬೇಕು ಎಲ್ರಿಗೂ, ವಿದ್ಯೆ ಕಲೀಲೇಬೇಕು, ಮೋಸಕ್ಕೆ ಹೋಗಬಾರ್ದು, ಮೋಸ ಮಾಡಬಾರ್ದು ಅನ್ನೋದೊಂದು ಮಾಹಿತಿಯನ್ನು ಕೊಡೋರು.
ಓಕೆ.
ಈ ಥರ. ಆಮೇಲೆ ನಮ್ಮ ಅಕ್ಕಪಕ್ಕದ ಮ ಪಕ್ಕದ ರಸ್ತೆಗಳಲ್ಲಿ, ನಾನು ಮೈಸೂರಿನಲ್ಲಿ ಕೃಷ್ಣಮೂರ್ತಿಪುರಮಲ್ಲಿ ಇದ್ದಿದ್ದು.
ಹ್ಮ್. ಓಕೆ.
ಅಲ್ಲಿ ಹೋದಾಗ ರಾಜವಿಕ್ರಮ ನಾಟಕ ಮಾಡೋರು.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಮನೇಲಿ ಹೇಳಿ ನಾಟಕ ನೋಡೋದಕ್ಕೆ ಬೇಡ ಅನ್ನೋರು ಅವರು, ನಮ್ಮ ತಾಯಿ ಬೇಡ ಅನ್ನೋರು.
ಹ್ಮ್
ರಾತ್ರಿ ಎಲ್ಲ ಕೂತ್ಕೊಂಡು ನೋಡ್ಬೇಕಲ್ಲ ಅಂತ. ರಾತ್ರಿ ಒಂಬತ್ತು ಗಂಟೆಗೆ ನಾಟಕ ಶುರು ಆದರೆ ಬೆಳಗ್ಗೆ ಆರು ಗಂಟೆ ತನಕ ನೋಡ್ತಾ ಇರಬೇಕು.
ಹ್ಮ್ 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 ಹ್ಮ್
ಆಮೇಲೆ ನಮಗೆ ಜನರು ಒಂದು ಭಯ ಹುಟ್ಟಿಸಿರೋರು, ಶನಿಮಹಾತ್ಮನ ನಾಟಕ ನೀವು ಅರ್ಧದಲ್ಲಿ ಬರೋ ಹಂಗಿಲ್ಲ, ನಿಮಗೆ ತೊಂದರೆ ಆಗುತ್ತೆ ಅಂತ.
ಹ್ಮ್ ಹ್ಮ್
ನಮ್ಗೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ ನಾಟಕವನ್ನು ನೋಡಬೇಕು ಅನ್ನೋ ಒಂದು ಇನ್ವಾಲ್ವ್ಮೆಂಟ್ ನಮಗೆ ಬಂದಿರೋದು.
ಹ್ಮ್
ಒಂಬತ್ತು ಗಂಟೆಗೆ ಫ್ರಂಟ್ ಸೀಟಲ್ಲಿ ಕೂತ್ರೆ ಬೆಳಕರಿಯೋ ತನಕನೂ ನಾಟಕ ನೋಡ್ತಾಯಿದ್ವು.
ಹ್ಮ್
ಅಲ್ಲಿ ಕಾಮಿಡಿ ಸೀನ್ಗಳು ಬಂದ್ಬಿಡೋದು.
ಸರಿ.
ಯಾವುದು ಈ ತುಂಬ ಕಷ್ಟದಲ್ಲಿದ್ದಾಗ ಒಬ್ಬನಿಗೆ ಕುಂಬಳಕಾಯಿ ಕೊಡ್ತಾರೆ, ಅವನು ಕುಂಬಳಕಾಯಿ ಮಾರ್ತಾನೆ.
ಹಾಂ. ಹಾಂ ಹಾಂ. ಓಕೆ.
ಅದರಲ್ಲಿ ಅವನು ಬಡತನ ಹೋಗಲಿ ಅಂತೇಳಿ ರಾಜ ಈ ಚಿನ್ನದ ನಾಣ್ಯಗಳನ್ನ ಹಾಕಿ ಅದರಲ್ಲಿ ಕೊಡ್ತಾನೆ.
ಹ್ಮ್.
ಅವನು ಅದನ್ನು ರಸ್ತೆಯಲ್ಲಿ ಮಾರ್ಕೊಂಡು ಹೋಗ್ತಾನೆ.
ಹ್ಮ್.
ಕಾಯಿ ಬೇಕೇ ಕಾಯಿ ಕುಂಬಳಕಾಯಿ, ರಾಜರು ಕೊಟ್ಟಂಥ ಕುಂಬಳಕಾಯಿ. ಅಂದರೆ ಯಾಕೆ ಹೇಳ್ತೀನಿ ಅಂತೇಳಿದ್ರೆ, ಆ ಬಡತನ ನೀಗಲಿ ಅಂತೇಳಿ ಮಹಾರಾಜ ಕೊಡ್ತಾನೆ, ಆದರೆ ಅವನು ಅದನ್ನು ಮಾರ್ಬಿಟ್ಟು ಹೋಗ್ತಾನೆ.
ಹ್ಮ್. Okay okay okay.
ಅದನ್ನು ದಕ್ಕಿಸ್ಕೊಳಕ್ಕಾಗಲ್ಲ.
ಹ್ಮ್ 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 ಹ್ಮ್.
ಈ ಇದು ಒಂದು. ಅದು ನಮ್ಮ ಮೇಲೆ ನಮ್ಗೆ ಗೊತ್ತಿಲ್ಲದಂಗೆ ಹೆಚ್ಚಿನ ಪರಿಣಾಮವನ್ನು ನಮ್ಮ ಮೇಲೆ ಬೀರ್ತಾ ಇತ್ತು ಅದು.
ಸರ್, ಹಾಗೆ ಈಗ ನಿಮ್ಮ ಬಾಲ್ಯದ ಜೀವನದಲ್ಲಿ ನೀವು ನಾಟಕಗಳಿಗೆ ಹೋಗ್ತಾ ಇದ್ದಿದ್ದು, ಅಲ್ಲಿ ಹಾಸ್ಯ ಪಾತ್ರಗಳನ್ನ ನೋಡ್ತಾ ಇದ್ದಿದ್ದು, ಅದೆಲ್ಲದರ ಬಗ್ಗೆ ಹೇಳಿದ್ರಿ. ಯಾವುದೇ ಒಬ್ಬ ಕಲಾವಿದ ಮುಂಚೆ ಒಬ್ಬ ಕಲಾವಿದ ಆಗಬೇಕು ಅಂತ ಆದಾಗ ಅದಕ್ಕೆ ಸಾಕಷ್ಟು ಒಂದು ರೀತಿ ನಮಗೆ ಗೊತ್ತಿಲ್ಲದಿರೋ ರೀತಿ ಕೆಲವೊಂದ್ಸರಿ ಇನ್ವಾಲ್ವ್ಮೆಂಟ್ಗಳು ಸಿಗ್ತಾ ಹೋಗುತ್ತೆ. ಸೊ ಮೊದಲನೇ ಬಾರಿಗೆ ನೀವು ನಾಟಕ ರಂಗಕ್ಕೆ ಯಾವ ರೀತಿಯಾದಂಥ ಪ್ರವೇಶವನ್ನ ಪಡೆದ್ರಿ? ಯಾಕೆಂದ್ರೆ ನಿಮ್ಮ ಬಗ್ಗೆ ನಮ್ಗೆ ಸಾಕಷ್ಟು ಗೊತ್ತು ಸರ್. ಆ ಹತ್ತತ್ರ ಇನ್ನೂರ ಇಪ್ಪತ್ತೈದಕ್ಕೂ ಹೆಚ್ಚಿನ ಚಿತ್ರಗಳು ಮಾಡಿದ್ದೀರಾ, ಏಳು ಸಾವಿರಕ್ಕೂ ಹೆಚ್ಚಿನ ಒಂದು ರಂಗಭೂಮಿ ಪ್ರದರ್ಶನಗಳನ್ನ ಕೊಟ್ಟಿದ್ದೀರಾ, ಸಾಕಷ್ಟು ಬಹು ಕಲಾವಿದ ಇರುವಂಥ ಒಂದು ವ್ಯಕ್ತಿತ್ವ ನಿಮ್ದು. ಆದ್ರೆ ಮೊದಲನೇ ಬಾರಿಗೆ ನೀವು ಬಣ್ಣ ಹಚ್ಚಿದ್ದು ಯಾವಾಗ?
ಅವಾಗ ಅಂತೇಳಿದ್ರೆ ನನಗೆ ಈ ನನ್ನ ಬಾಲ್ಯದ ದಿನಗಳಲ್ಲಿ ನನ್ನ ಬಾಲ್ಯದ ದಿನಗಳಲ್ಲಿ ನಾನು ಶಾಲೆಗೆ ಪುಸ್ತಕ ತೊಗೊಂಡೋಗೋದನ್ನು ಮರೆತು ಬಿಟ್ರೆ, ಶಾಲಾ ಪುಸ್ತಕ ತೊಗೊಂಡೋದು, ಪಠ್ಯ ಪುಸ್ತಕಗಳು ತೊಗೊಂಡೋಗೋದು ಮರೆತು ಬಿಡ್ತಿದ್ದೆ.
ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್.
ಆವಾಗ ಚಂದಮಾಮ ಬರ್ತಾಯಿತ್ತು.
ಓಕೆ.
ಚಂದಮಾಮ ಮತ್ತು ಈ ಸಣ್ಣ ಸಣ್ಣ ಮಕ್ಕಳ ಕಥೆಗಳ ಪುಸ್ತಕ ಬಂದರೆ ಅದನ್ನು ಓದ್ತಾ ಕೂತ್ಕೊಳ್ತಿದ್ದೆ.
ಹ್ಮ್ ಹ್ಮ್.
ಮೇಷ್ಟ್ರು ಪಾಠ ಮಾಡ್ತಿದ್ರೆ ಅವ್ರ ಮ ಮೇಷ್ಟ್ರು ಹೇಳೋ ಪಾಠದ ಕಡೆ ನನಗೆ ಗಮನ ಇರ್ತಿರಲಿಲ್ಲ.
ಓಕೆ. ಹ್ಮ್.
ಆದರೆ ನಾನೇ ಇಲ್ಲಿ ಓದ್ಕೊಂಡು ಆ ಪ ಪ ಕನ್ನಡ ಪುಸ್ತಕ ಅದ್ರ ಜೊತೇಲಿ ಒಳ್ಳೆ ಕಥೆಯನ್ನು ಓದ್ಕೊಂಡು ಈಗ ಇದು ಮಾಡ್ತಾಯಿದ್ದೆ.
ಹ್ಮ್.
ನೋಡು ಬೈ ನೋಡೋರು ಬೈಯೋರು.
ಹ್ಮ್ ಹ್ಮ್.
ಜೊತೆಗೆ ಏನಾಯಿತು, ಹಾಗೆಯೇ ಮಾಡ್ತಾ ಮಾಡ್ತಾ ಓದುವ ಅಭ್ಯಾಸ ನನಗೆ ಯಾಕೆ ಬಂತು ಅಂತ ಹೇಳಿದ್ರೆ, ನನ್ನಣ್ಣ ಆವಾಗಲೇ ಅವರು ಬಾಲ್ಯದ ದಿನಗಳಲ್ಲಿ ಹೊರೆಯಾಲ ದೊರೆಸ್ವಾಮಿ ಅಂತೇಳಿ ನನ್ನ ಸಹೋದರ, ಅವರು ಪ್ರಜಾವಾಣಿ, ನಾಡಿನ ಪ್ರಮುಖ ಪತ್ರಿಕೆಗಳಲ್ಲಿ, ನಿಯತಕಾಲಿಕೆಗಳಲ್ಲಿ ಲೇಖನಗಳನ್ನ ಬರೀತಿದ್ರು.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದನ್ನು ನೋಡ್ತಾ ಇದ್ದೆ. ಅವ್ರು ಬರೆದಿದ್ದನ್ನು ಹೇಳೋರು, ನಾನು ಕೇಳಿಸ್ಕೊಳ್ತಾ ಇದ್ದೆ.
ಹ್ಮ್.
ಕೇಳಿಸ್ಕೊಳ್ತಾ ಇದ್ದಾಗೆ ನನಗೆ ಓದುವ ಅಭ್ಯಾಸ ಬಂತು.
ಹ್ಮ್. ಓಕೆ.
ಹೇಗೆ ಅಂತ ಆವಾಗ ಮೈಸೂರಿನಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರು ಕೆ ಹಿರಣ್ಣಯ್ಯನವರ ನಾಟಕವನ್ನು ಅಭಿನಯಿಸ್ತಾಯಿದ್ರು, ದೇವದಾಸಿ.
ಹ್ಮ್. ಹ್ಮ್. ಓಕೆ.
ಆ ಸಂದರ್ಭದಲ್ಲಿ ನಾನು ಬೈ ಫ್ಲೂಕು ಟ್ಯಾಕ್ಸಿ ಸ್ಟ್ಯಾಂಡ್ ಅಂತ ಹೇಳ್ತಾರೆ ಮೈಸೂರು ಟೌನಲ್ಲಿ ಮುಂಭಾಗ, ನಾಟಕವನ್ನು ನೋಡಿದೆ, ನಾಜುಕೈನ ಪಾತ್ರ ನೋಡಿದೆ, ಭಾಳ ಖುಷಿ ಆಯಿತು.
ಹ್ಮ್ ಹ್ಮ್. ಓಕೆ.
ಖುಷಿಯಾದಾಗ ಆ ಪುಸ್ತಕವನ್ನು ಹುಡುಕಿ ತೊಗೊಂಡು ಬಂದೆ ನಾನು. ಈಗ ನೋಡಿದ್ದೆ ಅಷ್ಟೇ, ಚೂರೇ ಚೂರು ಬೈತ್ ಕಳಿಸ್ಬಿಟ್ಟ ಅವನು, ಕಿಂಡಿಲಿ ಬಗ್ ನೋಡ್ತೀಯ ಅಂತ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಸರಿ.
ನೋಡಿದ್ಮೇಲೆ ಆ ಪುಸ್ತಕ ತೊಗೊಂಡು ಬಂದು ಆ ಪುಸ್ತಕ ಪೂರ್ತಿ ಓದಿದೆ.
ಹಾಂ. ಹ್ಮ್ ಹ್ಮ್.
ನಾಜುಕೈನ ಪಾತ್ರವನ್ನು ಓದಿದ ಮೇಲೆ ಅದು ಮನಸ್ಸು ಮೇಲೆ ಅಗಾಧವಾದ ಪರಿಣಾಮ ಬೀರ್ಬಿಡ್ತು.
ಹ್ಮ್. ಹ್ಮ್ ಹ್ಮ್.
ಮಾಸ್ಟರ್ ಹಿರಣ್ಣಯ್ಯನವ್ರ ತಂದೆ ಬರೆದಿದ್ದಂಥದ್ದು.
ಹ್ಮ್ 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 ಹ್ಮ್.
ಅದನ್ನು ಓದಿ ಓದಿ ನಾನು ಅಭ್ಯಾಸ ಮಾಡಿಕೊಂಡು ಈ ಗಣೇಶನೋತ್ಸವ, ರಾಮೋತ್ಸವ, ರಾಜ್ಯೋತ್ಸವದ ಸಂದರ್ಭಗಳಲ್ಲೆಲ್ಲ ಏಕಪಾತ್ರ ಅಭಿನಯವನ್ನು ಮಾಡ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಜನ ಚಪ್ಪಾಳೆ ತರ್ತಾಯಿದ್ರು, ಖುಷಿ ಪಡೋರು.
ಹ್ಮ್ ಹ್ಮ್ ಹ್ಮ್.
ಅದು ನನ್ನ ಪ್ರಾರಂಭದ ದಿನದಲ್ಲಿ ನನ್ನ ಬಣ್ಣದ ನಂಟಿಗೆ ಅಂಟ್ಕೊಳ್ತು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆ ನಂತರ ಏನು ಮಾಡಿದೆ, ನಾಟಕ ಮಾಡಬೇಕು ಅಂತ ಹೇಳಿದಾಗ ಎಪ್ಪತ್ತರ ಸಮಯದಲ್ಲೇ ಮಧು ಮದುವೆ ಅಂತ ಒಂದು ನಾಟಕವನ್ನು ಪ್ರಾಕ್ಟೀಸ್ ಮಾಡ್ತಾ ಕೂತ್ಕೊಂಡು ನಾವು ನಮ್ಮ ಗೆಳೆಯರೆಲ್ಲ ಸೇರಿ ಮಾಡ್ತಾಯಿದ್ದಾಗ ಏನಾಗೋಯ್ತು, ನಾನು ಮೇಲೆ ಉಸ್ತುವಾರಿ ನೋಡಿದ್ದೆ.
ಹ್ಞೂ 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 ಹ್ಞೂ
ಆಗ ಅವರು ಇಲ್ಲ ಇಲ್ಲ ಇದರಲ್ಲಿ ಹೀರೋ ಪಾರ್ಟ್ ನೀನೇ ಮಾಡಬೇಕು ಅಂದರು.
ಹ್ಞೂ.
ನನಗೆ ಕಾಮಿಡಿ ಮಾಡಬೇಕು ಅಂತ ಆಸೆ.
ಎಷ್ಟು ವಯಸ್ಸಿರ್ಬೋದು ಸರ್ ಅವಾಗ ನಿಮ್ಗೆ?
ಏನೊಂದು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಆ ಸಮಯದಲ್ಲಿ ಸರಿ ಪ್ರಮುಖವಾದ ಪಾತ್ರ ಹೀರೋ ಪಾತ್ರವನ್ನು ಕೊಟ್ಬಿಟ್ರು, ಮಾಡಿದೆ.
ಓಕೆ ಓಕೆ. ಹ್ಞೂ ಹ್ಞೂ
ಆಮೇಲೆ ನಾಟಕ ರಿಹರ್ಸಲ್ ಮಾಡ್ತಾ ಇರಬೇಕಾದ್ರೆ ನಾನು ಹೇಳ್ತಾ ಇದ್ದೆ ನಮ್ಮ ಎಲ್ಲ ಕಲಾವಿದರಿಗೂ, ನೋಡಿ ರಿಹರ್ಸಲ್ ಆಗಬೇಕಾದ್ರೆ ಎಲ್ಲರೂ ಬಂದು ನೋಡಬೇಕು, ನಮಗೆ ನಾಟಕದ ಬಗ್ಗೆ ಅಷ್ಟು ಗೊತ್ತಿಲ್ಲ, ಗೊತ್ತಿರೋರು ಬಂದು ನಾಟಕ ನೋಡ್ತಾರೆ.
ಹ್ಞೂ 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 ಹ್ಞೂ
ನಾವು ಕನ್ನಡವನ್ನು ಬಳಸಬೇಕಾದ್ರೆ ಕೆಲವು ಸಲ ತಪ್ಪು ತಪ್ಪು ಮಾತಾಡ್ಬಿಡ್ತೀವಿ, ನಮ್ಮ ಮಾತೃಭಾಷೆಯನ್ನು ತಪ್ಪು ಅಲ್ಲಿ ಮಾತಾಡಬಾರ್ದು, ಅಲ್ಪ ಪ್ರಾಣ ಅಪಭ್ರಂಶೋ ಮಹಾಪ್ರಾಣಗಳನ್ನ ಸರಿಯಾದ ರೀತಿ ಮಾಡಬೇಕು ಅಂತೇಳಿ ರಿಹರ್ಸಲ್ ಮಾಡಬೇಕಾದ್ರೆ ಬಂದೆಲ್ಲ ನೋಡೋರು.
ಹ್ಞೂ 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 ಹ್ಞೂ
ಹಾಗೆ ನೋಡ್ತಿದ್ದಾಗ ನಮಗೂ ಖುಷಿಯಾಗೋದು, ಅವರು ಚೆನ್ನಾಗಿದೆ ನಾಟಕ ಅನ್ನೋರು.
ಹ್ಞೂ
ಹಾಗೆ ಒಬ್ಬರು ಬಂದವರು ಮೈಸೂರು ಇಟ್ಟಿಗೆಗೂಡು, ಮೈಸೂರು ಅರಮನೆ ಎದುರುಗಡೆ ಭಾಳ ಒಂದು ದೊಡ್ಡ ಬಡಾವಣೆ ಅದು.
ಹ್ಞೂ ಹ್ಞೂ ಹ್ಞೂ
ಆ ಬಡಾವಣೆಯಿಂದ ಒಬ್ಬರು ಬಂದವರು ನಮ್ಮನ್ನು ರಿಹರ್ಸಲ್ ನೋಡ್ತಾ ಇದ್ರಲ್ಲ, ನಾಟಕ ತುಂಬ ಚೆನ್ನಾಗಿದೆ, ಇದನ್ನು ಬಂದು ನೀವು ಗಣಪತಿ ಉತ್ಸವದಲ್ಲಿ ಮಾಡಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಏ ಇಲ್ಲ ಸರ್, ಮಾಡೋಕ್ಕಾಗಲ್ಲ, ನಾವು ಸುಮ್ಮನೆ ಸ್ನೇಹಿತರು ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಯಾವ್ದಾದ್ರು ಒಂದು ಜಾಗದಲ್ಲಿ ಮಾಡ್ತೀವಿ ಅಷ್ಟೇ ಅಂದರು.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ರೀ ಚೆನ್ನಾಗಿದೆ, ಪಬ್ಲಿಕಲ್ಲಿ ಮಾಡ್ಬೋದು ಅಂದರು.
ಹಾಂ ಹಾಂ
ಇಲ್ಲ ಸರ್ ಹೆದರಿಕೆ ಆಗುತ್ತೆ ನಮಗೆ ಅಂದರು. ಇಲ್ಲ ಮಾಡಿ ಅಂದರು. ಸರಿ ನೂರು ರೂಪಾಯಿ ಅಡ್ವಾನ್ಸು ಕೊಟ್ಬಿಟ್ರು.
ಹಾಂ.
ಅಯ್ಯಯ್ಯೋ, ನಮ್ಮ ಹುಡುಗರಿಗೂ ನಮಗೂ ಖುಷಿ ಆಗೋಯ್ತು.
ಆಗಿನ ಕಾಲದಲ್ಲಿ ನೂರು ರೂಪಾಯಿ ಅಂದರೆ ಭಾಳ ದೊಡ್ಡ ಅಮೌಂಟ್ ಅದು.
ಹ್ಞೂ, ಆಮೇಲೆ ಏನಾಗೋಯ್ತು, ಸರಿ ನಾಟಕದ ದಿನ ಬಂದೇ ಬಿಡ್ತು. ಬಣ್ಣ ಗಿಣ್ಣ ನಾವೇ ಅವಾಗ ಬಣ್ಣ ಈಗಿನ ಥರ ಅಲ್ಲ, ಈಗ ಬಣ್ಣ ಎಲ್ಲ ಅಪ್ಡೇಟು ತೊಗೊಳ್ತಾರೆ, ಈಗ ಹಚ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಆವಾಗ ವೈಟ್ ಜಿಂಕು, ರೆಡ್ ಜಿಂಕು, ಎಲ್ಲೋ ಈ ವೈಟು ಇವನ್ನೆಲ್ಲ ಮಿಕ್ಸ್ ಮಾಡಿ ನಾವೇ ಕೈಗೆ ಬಳ್ಕೊಂಡು ಆಮೇಲೆ ಮುಖಕ್ಕೆ ಬಳ್ಕೊಳ್ತಾಯಿದ್ವು, ನಾವೇ ಬಣ್ಣ ಬಳ್ಕೊಳ್ತಾಯಿದ್ವು.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಗೆ ಅಭ್ಯಾಸ ಆಗೋಗಿರೋದು.
ಹ್ಞೂ
ಅಲ್ಲಿ ಹೋದ್ವು, ಬಣ್ಣ ಬಳ್ಕೊಂಡು ನಾಟಕ ಶುರು ಆಯಿತು. ಒಂದು ಚಿಕ್ಕ ಸಭೆ ಇತ್ತು, ನಾಟಕ ಶುರು ಆಯಿತು.
ಹ್ಞೂ
ನಾಟಕ ಶುರುವಾಗಿ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ನಿಮಿಷ ಇಲ್ಲ, ನಾಟಕ ಮುಗಿದೋಗೋ ಥರ ಆಗೋಯ್ತು.
ಹ್ಞೂ
ಒಂದು ಗಂಟೆ ಟೈಮ್ ನಾಟಕ.
ಹ್ಞೂ
ಅವಾಗ ಕಾತರ ಜಾಸ್ತಿ, ಅವನ ಡೈಲಾಗು ನಮ್ಮ ಡೈಲಾಗು ಒಂದೇ ಸಮಯ ಹೇಳ್ತಾ ಇದ್ವಿ. ಆ ಸಮಯಕ್ಕೆ ಕರೆಕ್ಟಾಗಿ ಏನಾಗೋಯ್ತು, ನಮ್ಮ ಅದೃಷ್ಟ ಅಂತ ಹೇಳ್ಬಾರ್ದು, ನಮ್ಮ ಟೈಮ್ ಚೆನ್ನಾಗಿತ್ತು ಅಂತಲೂ ಹೇಳ್ಕೊಬಾರ್ದು, ದೊಡ್ಡ ಗಲಾಟೆ ಆಗ್ಬಿಡ್ತು.
ಹಾಂ. ಯಾವ ಥರ?
ಅಲ್ಲಿ ನಾಟಕ ನಡೀತಾ ಇರ್ಬೇಕಾರೆ ಎರಡು ಗುಂಪುಗಳ ನಡುವೆ.
ಓಕೆ ಓಕೆ ಓಕೆ. ಹಾಂ.
ಅವಾಗ ಪೊಲೀಸ್ನವರೆಲ್ಲ ಮಧ್ಯ ಬಂದ್ಬಿಟ್ರು. ಅವಾಗ ಅದು ಒನ್ ಅವರು ಗಲಾಟೆ ಆಗೋಯ್ತಲ್ಲ. ಆ ಸಮಯದಲ್ಲಿ ನಾನು ಲೇ ಏನರು ಡೈಲಾಗೆಲ್ಲ ಅಷ್ಟು ಫಾಸ್ಟಾಗಿ ಆಗ್ಬಿಟ್ಟು ಇಪ್ಪತ್ತು ನಿಮಿಷ ಅವರು ದುಡ್ಡು ಕೊಟ್ಟವರು ನಮ್ಗೆ ಹೊಡೆದು ಬಿಡ್ತಾರಷ್ಟೇ, ಸ್ವಲ್ಪ ಯೋಚನೆ ಮಾಡಬೇಕಲ್ಲ ಅಂದು. ಅವಾಗ ನಾ ಏನು ಮಾಡಿದೆ, ಸ್ವಲ್ಪ ನಾನು ಹೇಳ್ಕೊಡ್ತೀನಿ ಆ ಥರ ಇಂಪ್ರೂವ್ ಮಾಡ್ಕೊಳ್ಳಿ, ನಿಧಾನವಾಗಿ ಡೈಲಾಗ್ ಹೇಳೋಣ.
ಹ್ಞೂ, ಸ್ಪಾಟಲ್ಲೇ ಸ್ಪಾಟಲ್ಲೇ. ಹಾಂ.
ಹಾಂ, ಅವ್ರು ಬಂದವ್ರು ಏನು ಮಾಡಿದ್ರು, ರಮಾನಂದ್ ಅವರೇ ನಾಟಕ ಅವಾಗ ಇದಾಗ್ಬಿಡ್ತು, ತಿರ್ಗಾ ಮೊದಲಿನ ಶುರು ಮಾಡಿ ಅಂದರು.
<laughs> ಹಾಂ.
ನಮಗೆ ಧೈರ್ಯ ಬಂತು. ಧೈರ್ಯ ಬಂದವ್ರು ಏನು ಮಾಡಿದ್ರು, ಅದರಲ್ಲೇ ಒಂದು ಮೆಸೇಜನ್ನು ಕೊಟ್ಟರು. ಒಬ್ಬ ಕೂಲಿ ಹೊತ್ಕೊಂಡು ಬರ್ತಾನೆ, ಕೂಲಿ ಹೊತ್ಕೊಂಡು ನಾನು ಮಿಲ್ಟ್ರಿಯೋ ನಾನು ನಾನು ಬಂದು ಕೂಲಿ ಕೊಡ್ತೀನಿ.
ಹ್ಞೂ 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 ಹ್ಞೂ
ಆಮೇಲೆ ನಾನು ನಿನ್ನ ಹತ್ರ ಕೂಲಿ ಒರೆಸ್ಕೊಂಬರ್ಬಾರ್ದಾಗಿತ್ತು, ಒರೆಸ್ಕೊಂಬಂದೆ. ಅಲ್ಲಿ ನಿನ್ನ ಥರದನೇ ಸುಮಾರು ಹುಡುಗರಿದ್ದರು. ಯಾಕೆ ಅಂದರೆ ಚಿಕ್ಕ ವಯಸ್ಸಲ್ಲಿ ನೀವು ಬಾಲ್ಯದ ದಿನಗಳಲ್ಲಿ ಓದುವ ಕಡೆ ಗಮನ ಹರಿಸ್ಬೇಕು. ನಿಮಗೆ ತೊಂದರೆ ಇದೆ ನಿಜ, ಸಹಾಯ ಮಾಡೋರು ಇರ್ತಾರೆ, ನೀವು ಹೋಗಿ ಕೇಳಬೇಕು, ಓದಿನ ಕಡೆ ಗಮನ ಕೊಡಬೇಕು. ತಪ್ಪಾಯಿತು ಸರ್, ಇನ್ಮೇಲೆ ಓದ್ತೀನಿ, ನಮ್ಮಲ್ಲಿ ಅಷ್ಟು ತೊಂದರೆ ಇಲ್ಲ ಸರ್ ಅಂತ. ತೊಂದರೆ ಇಲ್ಲ ಅಂದಮೇಲೆ ಓದಯ್ಯ. ಆಮೇಲೆ ತಪ್ಪಾಯ್ತು ಸರ್ ಅಂದ್ಬಿಟ್ಟು ಒಂದು ಬಿಡಿ ಸೇದಕ್ಕೆ ಅಂತ ಹೋಗ್ತಾನೆ. ಅದು ಇಂಪ್ರೂವೈಸ್ ಮಾಡಿದ್ದು. ನೋಡಿದ್ಯಾ, ಚಿಕ್ಕ ವಯಸ್ಸು ನಿಂದು, ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ಓದೋದಕ್ಕೆ ತೊಂದರೆ ಆಗಿದೆ, ಬೀಡಿ ಸೇದ್ತೀನಿ ಅಂತ ಹೇಳ್ತೀಯಲ್ಲ, ಆರೋಗ್ಯ ಹಾಳಾಗಲ್ವಾ, ಸೇದಬೇಡ ನೀನು. ಈ ಥರ ಅಂದ್ಕೊಂಡು ಈ ಒಬ್ಬ ದೇಶಭಕ್ತನ ಜೊತೆಯಲ್ಲಿ ಒಂದು ಘನವಾದ ಸಂದೇಶವನ್ನು ಪ್ರಾರಂಭದಿಂದಲೇ ಕೊಟ್ಟು ನಾಟಕ ನೋಡಿದ್ರು, ನಮಗೂ ಒಂದು ಸನ್ಮಾನ ಮಾಡಿದ್ರು, ಭಾಳ ಖುಷಿ ಆಯಿತು. ಆ ನಾಟಕ ನೋಡಿದಂಥವ್ರು ಮತ್ತೊಂದು ಕಡೆ ನಾಟಕಕ್ಕೆ ಫಿಕ್ಸ್ ಮಾಡಿದ್ರು. ಹೀಗೆ ಮೊದಲನೇ ನಾಟಕವೇ ಒಂದು ಇಪ್ಪತ್ತು ಕಡೆ ಪ್ರದರ್ಶನ ಆಗೋಯ್ತು.
ಹಾ, ಅಂದ್ರೆ ನೀವು ಮನರಂಜನೆ ಜೊತೆಗೆ ಸಂದೇಶನ ಕೊಟ್ಬಿಟ್ರಿ ಅಲ್ಲಿ.
ಅವಾಗ ನಮಗೆ ಹೆಚ್ಚಿನ ಕಡೆ ನಾಟಕ ಮಾಡೋದಕ್ಕೆ ಹೆಚ್ಚಿನ ಇನ್ವಾಲ್ವ್ಮೆಂಟ್ ಕೊಡೋರ್ತು.
ಕಲಾ ತಪಸ್ವಿ ವಿಶೇಷ ಕಾರ್ಯಕ್ರಮ ಮುಂದುವರೆಯುತ್ತೆ ಪುಟದೊಂದು ವಿರಾಮದ ನಂತರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.